ಒಂದಾನೊಂದು ಕಾಲದಲ್ಲಿ ಜನಶ್ರುತ ಅಂತ ಒಂದು ವಂಶ ಇರುತ್ತೆ. ಆ ವಂಶದಲ್ಲಿ ಒಬ್ಬ ಮುನಿ ಇರ್ತಾನೆ. ಆ ಮುನಿಯ ಮೊಮ್ಮಗ ಒಬ್ಬ ಜಾನಶ್ರುತಿ ಪೌತ್ರಾಯಣ ಅಂತ ಒಬ್ಬ ಇರ್ತಾನೆ. ಈತನಿಗೆ ದಾನ ಮಾಡೋದು ಅಂದರೆ ಏನೋ ತುಂಬ ಇಷ್ಟ. ಅವನು ತುಂಬ ಶ್ರದ್ಧೆ ಇಟ್ಕೊಂಡು ದಾನ ಧರ್ಮ ಮಾಡ್ತಾ ಇರ್ತಾನೆ. ನಾನು ದಾನ ಮಾಡಿದಂತಹ ಅನ್ನವನ್ನೇ ಜನರು ಎಲ್ಲೆಲ್ಲೂ ತಿನ್ನುವಂತಾಗಲಿ ಅಂತ ಅವನ ಆಸೆ ಆಗಿರುತ್ತೆ. ದಾನ ಮಾಡಬೇಕು ಅಂತಲೇ ಅವನು ಎಲ್ಲೆಲ್ಲೋ ಧರ್ಮಶಾಲೆಗಳು, ಅನ್ನಛತ್ರಗಳನ್ನೆಲ್ಲ ಓಪನ್ ಮಾಡಿಸಿ ಅಲ್ಲೆಲ್ಲ ದಾನ ಧರ್ಮ ಕಂಟಿನ್ಯೂಸ್ ಆಗಿ ಮಾಡಿಸ್ತಾ ಇರ್ತಾನೆ. ಈ ಜಾನಶ್ರುತಿ ರಾಜನಿಗೆ ದಾನ ಧರ್ಮ ಅನ್ನೋದು ಅವನಿಗೊಂದು ಪ್ರೌಢಿಮೆ ಕೊಡ್ತಾ ಇರುತ್ತೆ, ಹೆಮ್ಮೆ ಕೊಡ್ತಾ ಇರುತ್ತೆ. ನಾನು ದಾನ ಮಾಡ್ತಾ ಇದ್ದೀನಿ, ನನ್ನಿಂದನೇ ಎಷ್ಟೊಂದು ಜನ ಬದುಕ್ತಾ ಇದ್ದಾರೆ ಅಂತ ಅವನಿಗೆ ಒಂದು ಹೆಮ್ಮೆ ಇರುತ್ತೆ. ದಾನ ಧರ್ಮ ಸ್ವೀಕರಿಸಿದಂತಹ ಎಲ್ಲ ಪ್ರಜೆಗಳು ಇವನ್ನ ಗುಣಗಾನ ಮಾಡ್ತಾ ಇರ್ತಾರೆ. ಎಷ್ಟು ಒಳ್ಳೆ ರಾಜ ಈತ, ಎಷ್ಟು ದಾನ ಮಾಡ್ತಾನೆ, ಇವನು ನೂರು ವರ್ಷ ಚೆನ್ನಾಗಿರಲಿ ಅಂತ ಹಾರೈಸ್ತಾ ಇರ್ತಾರೆ. ಜನರ ಹೊಗಳಿಕೆ ಮತ್ತು ಗುಣಗಾನನ ಕೇಳಿ ಈ ಜಾನಶ್ರುತಿ ಪೌತ್ರಾಯಣ ರಾಜನಿಗೆ ಆನಂದದಲ್ಲಿ ತೇಲ್ದಂಗೆ ಆಗ್ತಾ ಇರುತ್ತೆ. ನಾನು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ತುಂಬ ಹ್ಯಾಪಿಯಾಗಿರ್ತಾನೆ. ಹೀಗೆ ದಿನಗಳು ಕಳೀತಾ ಇರುತ್ತೆ. ರಾಜ ಫೇಮಸ್ ಆಗ್ತಾ ಇರ್ತಾನೆ, ಜನಗಳೆಲ್ಲ ಹ್ಯಾಪಿಯಾಗಿರ್ತಾರೆ. ಆದರೆ ಒಂದಿನ ರಾತ್ರಿ ಅವನು ಆಚೆ ನಿಂತಿರ್ಬೇಕಾದ್ರೆ ಅವನ ಎದುರುಗಡೆಯಿಂದ ಎರಡು ಹಂಸ ಪಕ್ಷಿಗಳು ಮಾತಾಡಿಕೊಂಡು ಹೋಗ್ತಾ ಇರ್ತವೆ. ಇದನ್ನ ರಾಜ ಗಮನಿಸ್ತಾ ಇರ್ತಾನೆ. ಇವೆರಡು ಹಂಸ ಪಕ್ಷಿಗಳಲ್ಲಿ ಒಂದು ಹಂಸಕ್ಕೆ ಕಣ್ಣಿರೋದಿಲ್ಲ. ಈ ಕಣ್ಣಿಲ್ದೇ ಇರೋ ಹಂಸ ಪಕ್ಷಿ ಕಾಲೆಳೆಯೋದಕ್ಕೋಸ್ಕರ ಕಣ್ಣಿರುವಂತಹ ಹಂಸ ಪಕ್ಷಿ ಹೇಳುತ್ತೆ, ಓ ಬಲ್ಲಾಕ್ಷನೇ, ಸೂರ್ಯನ ತೇಜಸ್ಸಿನಂತೆ ಈ ಜಾನಶ್ರುತಿ ಪೌತ್ರಾಯಣನ ತೇಜಸ್ಸು ಎಲ್ಲೆಡೆಯೂ ವ್ಯಾಪಿಸಿದೆ. ಅದನ್ನು ಮುಟ್ಟೋದಕ್ಕೆ ಹೋಗಬೇಡ, ಅದನ್ನು ನೀನು ಮುಟ್ಟಕ್ಕೋದ್ರೆ ಅದು ನಿನ್ನ ಸುಟ್ಟು ಬಿಡುತ್ತೆ, ಹುಷಾರಾಗಿರು ಅಂತ ಹೇಳುತ್ತೆ. ಕಣ್ಣಿರುವಂತಹ ಹಂಸ ಪಕ್ಷಿ ಕಿಂಡಲ್ ಮಾಡಿದ್ದು ಈ ಕಣ್ಣಿಲ್ದಿರೋ ಹಂಸ ಪಕ್ಷಿಗೆ ಗೊತ್ತಾಗುತ್ತೆ. ಅದಕ್ಕೆ ಅದು ಹೇಳುತ್ತೆ, ಓ ಅಜ್ಞಾನಿ, ಈ ಜಾನಶ್ರುತಿ ಪೌತ್ರಾಯಣನಲ್ಲಿ ಅಂತಹ ಘನತೆ ಏನಿದೆ? ಈ ಅಲ್ಪನನ್ನ ಕುರಿತು ಇಷ್ಟೊಂದು ಯಾಕೆ ಹೊಗಳ್ತಾ ಇದೆಯಾ? ಇವನನ್ನು ಹೋಗಿ ಮಹಾನ್ ಜ್ಞಾನಿಯಾಗಿರುವಂತಹ ಬಂಡಿ ರೈಕ್ವನನ್ನ ಹೊಗಳದಂತೆ ಹೊಗಳ್ತಾ ಇದೆಯಲ್ಲ, ಇವನು ರೈಕ್ವನಿಗಿಂತ ಗ್ರೇಟ್ ಏನಲ್ಲ ಬಿಡು ಅಂತ ಈ ಕುರುಡು ಹಂಸ ಪಕ್ಷಿ ಹೇಳುತ್ತೆ. ಆಗ ಕಣ್ಣಿರುವಂತಹ ಹಂಸ ಪಕ್ಷಿ ಹೇಳುತ್ತೆ, ಅಯ್ಯ, ಈ ರೈಕ್ವ ಅಂದ್ರೆ ಯಾರು? ಅವನು ಯಾಕೆ ಅಷ್ಟು ಗ್ರೇಟು? ಈ ರಾಜನಿಗಿಂತ ಅವನು ಹೆಂಗೆ ಗ್ರೇಟು? ಅದನ್ನು ಎಕ್ಸ್ಪ್ಲೈನ್ ಮಾಡು ಅಂತ ಇದು ಕೇಳುತ್ತೆ. ಆಗ ಕುರುಡು ಹಂಸ ಪಕ್ಷಿ ಹೇಳುತ್ತೆ, ಸರಿ ಕೇಳು, ಜೂಜಿನಲ್ಲಿ ಕೃತ ಅಂತ ಒಂದು ಆಟ ಇದೆ. ಈ ಆಟನ ಯಾರು ಗೆಲ್ತಾನೋ ಅವನು ಬೇರೆಯವರೆಲ್ಲರೂ ಗೆದ್ದಂತಹ ಎಲ್ಲ ಆಟಗಳನ್ನು ಗೆದ್ದಂತೆ ಆಗುತ್ತೆ. ಅದೇ ರೀತಿ ಜನರು ಏನೆಲ್ಲ ಎಷ್ಟೆಲ್ಲ ದಾನ ಧರ್ಮ ಪುಣ್ಯಗಳನ್ನು ಮಾಡಿದ್ರೂ ಸಹ ಕೊನೆಗೆ ಅದು ರೈಕ್ವನನ್ನೇ ಸೇರುತ್ತೆ. ರೈಕ್ವನಿಗಿರುವ ಆತ್ಮಜ್ಞಾನ ಯಾರಿಗಿರುತ್ತೋ ಅವನು ನಿಜವಾದ ಆತ್ಮಜ್ಞಾನಿ ಅಂತ ಹೇಳುತ್ತೆ. ಈ ಮಾತುಗಳನ್ನು ಕೇಳ್ತಾ ಇದ್ದಂತಹ ಜಾನಶ್ರುತಿ ರಾಜನಿಗೆ ಒಂಥರ ಆಶ್ಚರ್ಯ ಆಗುತ್ತೆ. ಹೆಂಗೆ ನಾವು ಮಾಡಿದ ದಾನ ಧರ್ಮ ಎಲ್ಲ ರೈಕ್ವನಂಗೆ ಹೆಂಗೆ ಸೇರ್ಕೊಳ್ಳುತ್ತೆ, ಆ ಪುಣ್ಯ ಎಲ್ಲ ಅವನಿಗೆ ಹೆಂಗೆ ಹೋಗುತ್ತೆ ಅಂತ ಇವನಿಗೆ ಆಶ್ಚರ್ಯ ಆಗುತ್ತೆ. ಈ ಡೀಟೇಲ್ಸ್ ಎಲ್ಲ ರೈಕ್ವನನ್ನೇ ಹುಡುಕ್ಬಿಟ್ಟು ಕೇಳೋಣ ಅಂದ್ಬಿಟ್ಟು ಅವನು ಸಾರಥಿಗೆ ಹೇಳ್ತಾನೆ, ಓ ಸಾರಥಿ, ರೈಕ್ವನನ್ನು ಕರ್ಕೊಂಡು ಬಾ ಅಂತ ಹೇಳ್ತಾನೆ. ಆಗ ಈ ಸಾರಥಿಗೆ ಗೊತ್ತಾಗಲ್ಲ, ಯಾರಿದು ರೈಕ್ವ, ರೈಕ್ವ ಅಂದರೆ ಯಾರು ರಾಜ ಅಂತ ಕೇಳ್ತಾನೆ. ಆಗ ರಾಜ ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ, ನೋಡಪ್ಪ, ಜೂಜಲ್ಲಿ ಒಂದು ಕೃತ ಅಂತ ಒಂದು ಆಟ ಇದೆ. ಈ ಆಟನ ಯಾರು ಆಡಿ ಗೆಲ್ತಾನೋ ಅವನು ಬೇರೆ ಎಲ್ಲ ಜೂಜು ಆಟಗಳನ್ನು ಗೆದ್ದಂತಾಗುತ್ತೆ. ಅದೇ ರೀತಿ ಜನರು ಎಷ್ಟೇ ಪುಣ್ಯಗಳನ್ನ ಮಾಡಲಿ, ದಾನ ಧರ್ಮ ಮಾಡಲಿ, ಅದ್ರದ್ದೆಲ್ಲ ಪುಣ್ಯಗಳು ರೈಕ್ವನಿಗೆ ಸೇರುತ್ತೆ. ಅವನಿಗಿರುವಷ್ಟು ಆತ್ಮಜ್ಞಾನ ಯಾರಿಗಿರುತ್ತೋ ಅವನು ನಿಜವಾದ ಜ್ಞಾನಿ ಅನ್ನಿಸ್ಕೋತಾನೆ. ಈ ರೈಕ್ವ ಯಾರು ಅಂತ ಕಂಡಿಡಿದು ಅವನ್ನ ಕರ್ಕೊಂಡು ಬಾ ಇಲ್ಲಿಗೆ ಅಂತ ತನ್ನ ಸಾರಥಿಗೆ ಹೇಳ್ತಾನೆ. ಆಗ ಈ ಸಾರಥಿ ಇಡೀ ದೇಶನೆಲ್ಲ ಹುಡುಕ್ಬಿಟ್ಟು ಬಂದು ರಾಜನ್ಗೆ ಹೇಳ್ತಾನೆ, ಅಯ್ಯ, ನನಗೆ ರೈಕ್ವ ಎಲ್ಲೂ ಕಾಣಿಸ್ಲಿಲ್ಲ, ಆತನನ್ನು ಎಷ್ಟು ಹುಡುಕಿದ್ರು ಅವ್ನು ನನಗೆ ಸಿಗಲಿಲ್ಲ, ಏನು ಮಾಡೋದು ಅಂತ ಕೇಳಿದಾಗ ರಾಜ ಎಕ್ಸ್ಪ್ಲೈನ್ ಮಾಡ್ತಾನೆ, ನೋಡು, ಬ್ರಹ್ಮಜ್ಞಾನಿಗಳು ಇಂಥ ಜಾಗಗಳಲ್ಲಿ ಇರ್ತಾರೆ, ನೀನು ಅಲ್ಲೋಗಿ ಹುಡುಕು ಅಂತ ರಾಜ ಹೇಳ್ತಾನೆ. ಸಾರಥಿ ಎಷ್ಟೋ ದಿನ ಹುಡುಕ್ತಾ ಹುಡುಕ್ತಾ ಒಂದು ದಿನ ಸುಸ್ತಾಗಿ ಕೂತ್ಕೊಂಡು ಒಂದು ಮರದ ಕೆಳಗಡೆ ನೀರು ಕುಡಿತಾ ಇರ್ತಾನೆ. ಆ ಮರದ ಎದುರುಗಡೆ ಒಂದು ಬಂಡಿ ಇರುತ್ತೆ. ಆ ಬಂಡಿ ಪಕ್ಕದಲ್ಲಿ ಒಬ್ಬ ಕೂತ್ಕೊಂಡು ತನ್ನ ಕಜ್ಜಿನ ಕೆರ್ಕೋತಾ ಇರ್ತಾನೆ. ಕಜ್ಜಿ ಅಂದರೆ ಚರ್ಮರೋಗ, ಏನೋ ಸ್ಕಿನ್ ಡಿಸೀಸ್ ಅಂತಾರಲ್ಲ, ಆ ಥರ ಅವನಿಗೆ ಬಾಡಿ ಎಲ್ಲ ಸ್ಕಿನ್ ಡಿಸೀಸ್ ಆಗಿರುತ್ತೆ. ನೋಡೋದಕ್ಕೆ ಸ್ವಲ್ಪ ಕೊಳಕಾಗಿರ್ತಾನೆ, ಮೈಯೆಲ್ಲ ಕಜ್ಜಿ ಆಗಿರುತ್ತೆ. ಇದನ್ನ ನೋಡ್ತಾ ಇದ್ದಂತಹ ಸಾರಥಿ ಓಡೋಗಿ ಕೇಳ್ತಾನೆ, ಇವರೇ ಇರ್ಬೋದಾ ರೈಕ್ವ ಅಂದ್ಬಿಟ್ಟು. ಸ್ವಾಮಿ, ನೀವು ಬಂಡಿ ಓಡಿಸೋ ರೈಕ್ವೆ ಅಲ್ವಾ ಅಂತ ಕೇಳಿದಾಗ ರೈಕ್ವ ಹೇಳ್ತಾರೆ, ಹೌದು ನಾನೇ, ಯಾಕೆ? ಆಗ ಸಾರಥಿ ಹೇಳ್ತಾನೆ, ಈ ದೇಶದ ರಾಜ ನಿಮ್ಮನ್ನು ಬಹಳ ಹುಡುಕ್ತಾ ಇದ್ದಾರೆ, ದಯವಿಟ್ಟು ತಾವು ಬರಬೇಕು ಅರಮನೆಗೆ ಅಂತ ಕೇಳಿದಾಗ ರೈಕ್ವ ಹೇಳ್ತಾನೆ, ಇಲ್ಲ, ನಾನು ಎಲ್ಗೂ ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಆಗ ಸಾರಥಿ ಓಡೋಗಿ ರಾಜನಿಗೆ ಹೇಳ್ತಾನೆ, ಸ್ವಾಮಿ, ರೈಕ್ವ ಎಲ್ಲೂ ಬರ್ತಾ ಇಲ್ಲ, ನಾವೆಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಅವ್ರು ಬರ್ತಿಲ್ಲ ಅಂತ ಹೇಳಿದಾಗ ಜಾನಶ್ರುತಿ ರಾಜ ಏನು ಮಾಡ್ತಾನೆ, ಒಂದು ಆರುನೂರು ಹಸುಗಳನ್ನ, ಒಂದಷ್ಟು ವಜ್ರ ವೈಡೂರ್ಯಗಳನ್ನ, ಒಂದಷ್ಟು ರಥಗಳನ್ನ ಇವೆಲ್ಲದನ್ನು ತಗೊಂಡೋಗಿ ರೈಕ್ವನ ಮುಂದೆ ಇಡ್ತಾನೆ. ಇಟ್ಬಿಟ್ಟು, ಸ್ವಾಮಿ, ನನಗೆ ಬ್ರಹ್ಮಜ್ಞಾನನ ಬೋಧಿಸಿ ಅಂತ ಕೇಳ್ಕೊಂಡಾಗ ರೈಕ್ವ ಎಲ್ಲ ರಿಜೆಕ್ಟ್ ಮಾಡ್ತಾನೆ. ನಂಗೆ ಇದೆಲ್ಲ ಏನು ಬೇಡ, ಎತ್ಕೊಂಡೋಗು, ಎಲ್ಲ ನಿನ್ನ ಹತ್ರನೇ ಇಟ್ಕೋ, ಇದ್ಯಾವುದು ನಂಗೆ ಬೇಕಾಗಿಲ್ಲ ಅಂತ ರಿಜೆಕ್ಟ್ ಮಾಡಿ ಕಳಿಸ್ಬಿಡ್ತಾನೆ. ಆಗ ಜಾನಶ್ರುತಿ ರಾಜ ಮತ್ತಷ್ಟು ಯೋಚನೆ ಮಾಡ್ತಾನೆ, ನನ್ನ ದಾನ ಧರ್ಮಗಳನ್ನ ಯಾಕೆ ಅವ್ರು ಸ್ವೀಕರಿಸಲಿಲ್ಲ, ನಾನು ಏನು ತಪ್ಪು ಮಾಡಿದೆ ಅಂತ ತುಂಬ ಪಶ್ಚಾತ್ತಾಪ ಪಟ್ಟು ತುಂಬ ಯೋಚನೆ ಮಾಡಿದಾಗ ಅವ್ನಿಗೆ ಅರ್ಥ ಆಗುತ್ತೆ, ಹೌದು, ನಾನು ಇದನ್ನೇ ಮಾಡಿದ್ದು ಎಲ್ಲ ಜನಗಳ ಹತ್ರ. ನಾನು ದಾನ ಮಾಡಬೇಕಾದ್ರೆ ಒಂದು ಹೆಮ್ಮೆಯಿಂದ ಮಾಡಿದೆ, ನಾನು ಗ್ರೇಟು, ದಾನ ಈಸ್ಕೊಳ್ತಿರೋರು ವೀಕು, ಅವ್ರಿಗೆ ನಾನು ದಾನ ಮಾಡ್ತಾಯಿದ್ದೀನಿ, ಜನಗಳೆಲ್ಲ ನನ್ನ ದಾನ ಧರ್ಮದಿಂದ ಬದುಕ್ತಾ ಇದ್ದಾರೆ, ಎಲ್ಲರೂ ನನ್ನ ಋಣದಲ್ಲಿದ್ದಾರೆ, ಎಲ್ಲರೂ ನನ್ನನ್ನೇ ಬೇಡ್ತಾರೆ, ನಂದೇ ಮೇಲುಗೈ, ನಾನು ಎಲ್ರಿಗಿಂತ ಗ್ರೇಟು ಅನ್ನೋ ಹುಚ್ಚು ಭ್ರಾಂತಿಯಲ್ಲಿದ್ದೆ ಅಂತ ಅವ್ರ ತಪ್ಪಿನ ಅರಿವಾಗುತ್ತೆ.
ಅದೇ ಪಶ್ಚಾತ್ತಾಪದಲ್ಲಿ ಮತ್ತೆ
ನಿಜವಾದ ಶಿಷ್ಯನಾಗಿ ರೈಕ್ವನ ಬಳಿಗೆ ಸಾವಿರ ಗೋವುಗಳು, ವಜ್ರವೈಡೂರ್ಯಗಳು, ರಥಗಳನ್ನೆಲ್ಲ ತಗೊಂಡು ಜೊತೆಗೆ ತನ್ನ ಮಗಳನ್ನು ಕರೆದುಕೊಂಡು ಹೋಗಿ ಹೇಳ್ತಾರೆ, ಸ್ವಾಮಿ,
ನನ್ನ ತಪ್ಪು ನನಗೆ ಗೊತ್ತಾಯಿತು, ದಯವಿಟ್ಟು ತಾವು ಈ ಗೋವುಗಳನ್ನ, ವಜ್ರವೈಡೂರ್ಯಗಳನ್ನ, ರಥನ ಸ್ವೀಕರಿಸ್ಬೇಕು. ಜೊತೆಗೆ ನನ್ನ ಮಗಳನ್ನು ಸಹ ತಮಗೆ ಧಾರೆ ಎರೆದು ಕೊಡ್ತೀನಿ, ತಾವು ಮದುವೆ ಆಗಬೇಕು. ಈ ಊರನ್ನು ಸಹ ತಮಗೆ ಬರೆದು ಕೊಡ್ತೀನಿ, ಈ ಗ್ರಾಮ ಎಲ್ಲ ನಿಮ್ಮ ಹೆಸರಿಗೆ ಬರೆದು ಕೊಡ್ತೀನಿ, ತಾವು ಇದನ್ನು ಸ್ವೀಕರಿಸಿ ದಯವಿಟ್ಟು ನನಗೆ ಬ್ರಹ್ಮಜ್ಞಾನ ಉಪದೇಶ ಮಾಡಿ ಅಂತ ಶಿಷ್ಯನಾಗಿ ಬೇಡ್ಕೊಂಡಾಗ ರೈಕ್ವ ಜಾನಶ್ರುತಿಯ ಮಗಳ ನಿರ್ಮಲವಾದ ಮುಖವನ್ನು ನೋಡಿ ಇದು ವಿದ್ಯಾ ಸಂಪತ್ತಿರುವಂತಹ ಮುಖ ಅಂತ ಗ್ರಹಿಸಿ ಮತ್ತೆ ಇದು ಜಾನಶ್ರುತಿಯ ನಿಸ್ವಾರ್ಥ ದಾನ ಅಂತ ತಿಳ್ಕೊಂಡು ಅವ್ರಿಗೆ ಉಪದೇಶ ಮಾಡೋದಕ್ಕೆ ಒಪ್ಕೋತಾರೆ. ಆವತ್ತಿನಿಂದ ಮಹಾವೃಷಲ ಅನ್ನೋ ದೇಶದಲ್ಲಿರುವಂತಹ ಆ ಗ್ರಾಮಕ್ಕೆ ರೈಕ್ವಪರ್ಣ ಅಂತ ಹೆಸರು ಬರುತ್ತೆ. ಪ್ರಾಮಿಸ್ ಮಾಡಿದಂತೆ ರೈಕ್ವ ಬ್ರಹ್ಮಜ್ಞಾನನ ಉಪದೇಶ ಮಾಡೋದಕ್ಕೆ ಶುರು ಮಾಡ್ತಾರೆ. ವಿಶ್ವದಲ್ಲೆಲ್ಲ ವಾಯುನೇ ಕೊನೆಯ ಆಶ್ರಯ. ಬೆಂಕಿ ತಣ್ಣಗಾದ್ಮೇಲೆ ವಾಯುನೇ ಸೇರಬೇಕು. ಸೂರ್ಯನು ಮುಳುಗ್ದಾಗ ಕೂಡ ವಾಯುನೇ ಸೇರ್ತಾನೆ, ಚಂದ್ರನು ಮುಳುಗ್ದಾಗ ಕೂಡ ವಾಯುನೇ ಸೇರ್ತಾನೆ, ನೀರೆಲ್ಲ ಇಂಗು ಹೋದ್ಮೇಲೂ ಕೂಡ ಅದು ವಾಯುನೇ ಸೇರುತ್ತೆ. ಸೊ ಇಡೀ ಪ್ರಪಂಚನೆಲ್ಲ ನುಂಗಿರೋದು ಈ ಗಾಳಿನೇ. ಇದೇ ಅಧಿದೈವತ. ದೈವಗಳಿಗೆಲ್ಲ ಯಾವುದು ಆದಿಯಾಗಿರುತ್ತೋ ಅದನ್ನು ಅಧಿದೈವ ಅಂತ ಕರೀತಾರೆ. ಈ ಗಾಳಿ ಹೇಗೆ ಪ್ರಪಂಚದಲ್ಲಿರುವ ಶಕ್ತಿಗಳನ್ನೆಲ್ಲ ನುಂಗಿ ಅಧಿದೈವತ ಆಗುತ್ತೋ ಅದೇ ರೀತಿ ಒಬ್ಬ ಮನುಷ್ಯ ಮಲ್ಕೊಂಡಿದ್ದಾಗ ಅವನ ಮಾತು, ಅವನ ಶ್ರವಣ ಶಕ್ತಿ, ಅವನ ಮನಸ್ಸು, ಅವನ ಬುದ್ಧಿ, ಈ ಎಲ್ಲ ಇಂದ್ರಿಯಗಳು ಪ್ರಾಣದೊಂದಿಗೆ ಸೇರುತ್ತೆ. ಸೊ ಪ್ರಾಣನೇ ಇವನ್ನೆಲ್ಲ ನುಂಗುತ್ತೆ. ಪ್ರಾಣ ಯಾವ ಸ್ವರೂಪ? ಗಾಳಿ ಸ್ವರೂಪ. ಹೀಗೆ ಗಾಳಿ ಪ್ರಪಂಚನೆಲ್ಲ ನುಂಗುತ್ತೆ, ಜೊತೆಗೆ ಮನುಷ್ಯನ ಇಂದ್ರಿಯಗಳನ್ನು ಸಹ ನುಂಗುತ್ತೆ. ಅದಕ್ಕೆ ಇದನ್ನ ದೇವತೆಗಳಲ್ಲಿ ವಾಯು ಅಂತಾರೆ, ಜೀವಿಗಳಲ್ಲಿ ಇದನ್ನ ಪ್ರಾಣ ಅಂತಾರೆ. ರೈಕ್ವ ಮುಂದುವರಿಸ್ತಾ ಹೇಳ್ತಾರೆ, ನೋಡು, ಎಷ್ಟೋ ವರ್ಷಗಳ ಹಿಂದೆ ಕಪಿಗೋತ್ರದಲ್ಲಿ ಹುಟ್ಟಿರುವಂತಹ ಶೌನಕ ಮುನಿ ಮತ್ತೆ ಸೇನಾಧಿಪತಿಯಾದಂತಹ ಅಭಿಪ್ರಾತರಿ ಇವರಿಬ್ಬರು ಊಟ ಮಾಡ್ತಿರ್ಬೇಕಾದ್ರೆ ಅಡುಗೆಯವನು ಊಟ ಬಡಿಸ್ತಾ ಇರ್ತಾನೆ. ಅದೇ ಟೈಮಲ್ಲಿ ಒಬ್ಬ ಬ್ರಹ್ಮಚಾರಿ ಬಂದ್ಬಿಟ್ಟು ಭಿಕ್ಷೆನ ಬೇಡ್ತಾನೆ. ಇವ್ರ್ಯಾರು ಬ್ರಹ್ಮಚಾರಿಗೆ ಭಿಕ್ಷೆನೇ ನೀಡೋದಿಲ್ಲ. ಆಗ ಆ ಬ್ರಹ್ಮಚಾರಿ ಹೇಳ್ತಾನೆ, ಓ ಶೌನಕ ಮುನಿ, ಅಗ್ನಿಯನ್ನು ಸೇರಿ ನಾಲ್ಕು ದೇವತೆಗಳನ್ನ ನುಂಗಿರುವಂತಹ ಈ ಭುವನ ರಕ್ಷಕನನ್ನ, ಪ್ರಜಾಪತಿಯನ್ನ ಮಾನವರಾದಂಥ ನೀವು ಗುರುತಿಸದೆ ಹೋಗ್ಬಿಟ್ಟಿದ್ದೀರಾ. ಓ ಅಭಿಪ್ರಾತರಿ, ಈ ಅನಂತ ರೂಪದಲ್ಲಿರುವಂತಹ ಪ್ರಜಾಪತಿಗೆ ನಿರಂತರವಾಗಿ ಯಜ್ಞ ಯಾಗಾದಿಗಳ ಮೂಲಕ ಅನ್ನ ಸಂತೃಪ್ತಿಯಾಗಿ ಅವನಿಗೆ ಸೇರ್ತಾ ಇದೆ. ಅಂಥವನಿಗೆ ನೀವು ಅನ್ನ ಇಲ್ಲ ಅಂತ ಹೇಳ್ಬಿಟ್ರಿ. ಈ ಅನ್ನ ಅವನ ಪ್ರಸಾದ, ಪ್ರಜಾಪತಿಗೆ ನೀವು ಅನ್ನ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನೀವೆಂಥ ಋಷಿ ಮುನಿಗಳು ಅಂತ ನಿಂದನೆ ಮಾಡ್ತಾನೆ. ಆಗ ಈ ಶೌನಕ ಮುನಿಗೆ ಏನು ಅನ್ಸುತ್ತೋ ಏನೋ, ಓಡೋಗಿ ಆ ಬ್ರಹ್ಮಚಾರಿ ಮುಂದೆ ನಿಂತ್ಕೊಂಡು ಹೀಗೆ ಹೇಳ್ತಾನೆ, ಹೌದು, ಈ ಪ್ರಜಾಪತಿ ದೇವತೆಗಳ ಆತ್ಮ.
ಅವನು ಪ್ರಜೆಗಳನ್ನ ಸೃಷ್ಟಿಸ್ತಾನೆ. ಅವನಿಗೆ ಚಿನ್ನದ ಹಲ್ಲುಗಳು ಕೂಡ ಇದೆ. ಇವನು ಎಲ್ಲವನ್ನೂ ನುಂಗುವಂಥ ಶಕ್ತಿ ಇರುತ್ತೆ ಈ ಪ್ರಜಾಪತಿಗೆ. ಅವನು ಮಹಾ ಮೇಧಾ ಸಂಪನ್ನ ಅಂತ ಜನ ಹೇಳ್ತಾರೆ. ಒಟ್ಟು ಐಹಿಕ ವಸ್ತುಗಳು ಅವನೇ ಆಗಿರ್ತಾನೆ. ಅವನು ಅನ್ನನೊಂದೇ ಅಲ್ಲ, ಪ್ರಪಂಚದಲ್ಲಿ ಇರುವಂಥ ಎಲ್ಲವನ್ನೂ ನುಂಗ್ಬಿಡ್ತಾನೆ. ಓ ಬ್ರಹ್ಮಚಾರಿ, ನಾವು ಸಹ ಅವನನ್ನೇ ಪೂಜೆ ಮಾಡೋದು, ಬಾ ನಿನಗೆ ಭಿಕ್ಷೆನ ಕೊಡ್ತೀವಿ ಅಂತ ಹೇಳಿ ಅವನಿಗೆ ಭಿಕ್ಷೆಯನ್ನು ಕೊಡ್ತಾರೆ. ತಮ್ಮ ಉಪದೇಶನ ನಿಲ್ಲಿಸಿ ರೈಕ್ವ ಜಾನಶ್ರುತಿ ಪೌತ್ರಾಯಣನಿಗೆ ಕೇಳ್ತಾರೆ, ನಿನಗೆ ಅರ್ಥ ಆಯ್ತಾ? ಆಗ ರಾಜ ಹೇಳ್ತಾನೆ, ನನಗೆ ಕತೆ ಏನೋ ಅರ್ಥ ಆಯಿತು, ಬಟ್ ಇದರಲ್ಲಿ ಬ್ರಹ್ಮಜ್ಞಾನ ಬರೋವಂಥದ್ದೇನಿದೆ, ಇನ್ನು ಇದರಲ್ಲಿ ಡೀಪರ್ ಮೀನಿಂಗ್ ಏನಿದೆ ಸ್ವಲ್ಪ ವಿವರವಾಗಿ ಹೇಳಿ ಅಂತ ಹೇಳಿದಾಗ ರೈಕ್ವ ಹೀಗೆ ಹೇಳ್ತಾರೆ, ನೋಡು, ಈ ವಿಶ್ವದಲ್ಲಿರುವಂತಹ ಗಾಳಿ ಭಕ್ಷಕನಾಗಿ ಅಗ್ನಿ, ಸೂರ್ಯ, ಚಂದ್ರ, ನೀರು ಅನ್ನುವ ಈ ನಾಲ್ಕು ಅನ್ನವನ್ನು ನುಂಗಿರ್ತಾನೆ. ಅದೇ ರೀತಿ ನಮ್ಮ ದೇಹದಲ್ಲಿರುವಂತಹ ಪ್ರಾಣ ಅನ್ನುವ ಭಕ್ಷಕ ವಾಕು, ನೇತ್ರ, ಕಿವಿ, ಮನಸ್ಸು ಅನ್ನುವ ನಾಲ್ಕು ಅನ್ನವನ್ನು ನುಂಗಿರ್ತಾನೆ. ಕೊನೆಗೆ ಪ್ರಜಾಪತಿ ವಾಯು ಮತ್ತು ಪ್ರಾಣವನ್ನೇ ನುಂಗಿ ಒಟ್ಟು ಹತ್ತು ಅನ್ನವನ್ನು ನುಂಗಿರ್ತಾನೆ. ಪ್ರಜಾಪತಿ ಅನ್ನಭಕ್ಷಕನಾಗಿ ಇಡೀ ವಿಶ್ವವನ್ನೇ ನುಂಗಿ ಸಮಸ್ತವನ್ನೇ ನೋಡುತ್ತಿದ್ದಾನೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಜೂಜಿನಲ್ಲಿ ಕೃತ ಅನ್ನೋ ಆಟ ಇದೆ, ಆ ಆಟನ ಯಾರು ಗೆಲ್ತಾರೋ ಎಲ್ಲ ಆಟನೂ ಗೆದ್ದಂತಾಗುತ್ತೆ ಅಂತ ಹೇಳಿದ್ದೆ. ಅದೇ ರೀತಿ ಇಲ್ಲಿ ಅನ್ನವೇ ಕೃತವಾಗಿದೆ. ಅನ್ನವನ್ನು ಯಾರು ನುಂಗಿರ್ತಾನೋ, ಅಂದರೆ ವಿಶ್ವದಲ್ಲಿ ಕಾಣೋದೆಲ್ಲ ಅನ್ನನೇ, ಇದನ್ನು ಯಾರು ನುಂಗಿರ್ತಾನೋ ಅವನು ಪ್ರಜಾಪತಿಯಾಗಿರ್ತಾನೆ. ಇದನ್ನು ಕೇಳ್ತಾ ಇದ್ದಂತಹ ಜಾನಶ್ರುತಿ ಪೌತ್ರಾಯಣ ರಾಜ ರೈಕ್ವನಿಗೆ ಹೀಗೆ ಕೇಳ್ತಾನೆ, ಈ ಪ್ರಜಾಪತಿಗೂ ಆ ಬ್ರಹ್ಮಚಾರಿಯ ಕತೆಗೂ ಏನು ಸಂಬಂಧ? ಆ ಕಥೆಯಲ್ಲಿ ಬ್ರಹ್ಮಚಾರಿ ಹೇಳ್ತಾನೆ, ನೀವುಗಳು ಪ್ರಜಾಪತಿನೇ ಗುರುತಿಸ್ಲಿಲ್ಲ, ನೀವೆಂಥ ಋಷಿಗಳು, ಪ್ರಜಾಪತಿಗೆ ಅನ್ನ ಇಲ್ಲ ಅಂತ ಹೇಳ್ಬಿಟ್ರಲ್ಲ ಅಂತ ಹೇಳಿದಾಗ ಇವರಿಬ್ಬರು ಓಡ್ ಬಂದು ಅವ್ನಿಗೆ ಯಾಕೆ ಅನ್ನ ಹಾಕಿದ್ರು, ಯಾಕೆ ಭಿಕ್ಷೆ ಕೊಟ್ಟರು ಅಂತ ಕೇಳ್ತಾರೆ. ಆಗ ರೈಕ್ವ ಹೇಳ್ತಾರೆ, ಮುಂಚೆನೇ ಹೇಳಿದ ಹಾಗೆ ಗಾಳಿನೇ ಸರ್ವಾಂಗ, ಕೊನೆಯ ಆಶ್ರಯ. ವಿಶ್ವದಲ್ಲಿರುವ ಎಲ್ಲವನ್ನು ಗಾಳಿಯೇ ನುಂಗಿರುತ್ತೆ. ಸಮಸ್ತ ಗಾಳಿಯನ್ನು ಪ್ರಜಾಪತಿ ಹೇಗೆ ನುಂಗಿರ್ತಾನೋ ಪ್ರಾಣವಾಯುವನ್ನು ಒಬ್ಬ ಮನುಷ್ಯ ನುಂಗಿರ್ತಾನೆ. ಅದಕ್ಕೋಸ್ಕರ ಒಬ್ಬ ಬ್ರಹ್ಮಚಾರಿಗೆ ಅನ್ನ ಇಲ್ಲ ಅಂತ ಹೇಳಿದ್ರೆ ಇಂಡೈರೆಕ್ಟಾಗಿ ಪ್ರಜಾಪತಿಗೆ ಅನ್ನ ಇಲ್ಲ ಅಂದಂಗಾಗತ್ತೆ. ಇದೇ ಕಾರಣಕ್ಕೆ ಆ ಶೌನಕ ಮುನಿ ಮತ್ತು ಅಭಿಪ್ರಾತರಿ ಇಬ್ಬರು ಬಂದು ಅವನಿಗೆ, ಬ್ರಾಹ್ಮಣನಿಗೆ ಊಟ ಬಡಿಸ್ತಾರೆ. ಇದನ್ನು ಕೇಳ್ತಾ ಇದ್ದಂತಹ ಜಾನಶ್ರುತಿ ಮಹಾರಾಜನಿಗೆ ಒಂದು ಅನ್ನದಾನದಲ್ಲಿ ಇಷ್ಟೊಂದು ಮಹತ್ವ ಇದೆಯಾ ಅಂತ ಆಶ್ಚರ್ಯ ಆಗತ್ತೆ. ರೈಕ್ವ ಮುಂದುವರಿಸ್ತಾ ಹೇಳ್ತಾರೆ, ವಿಶ್ವದಲ್ಲಿ ಎರಡೇ ಎರಡು ಥರ ಇರುತ್ತೆ, ಒಂದು ಭಕ್ಷಕ, ಇನ್ನೊಂದು ಅನ್ನ. ಅನ್ನ ಅಂದರೆ ಜೀರ್ಣ ಆಗುವಂಥದ್ದು, ಜೀರ್ಣ ಅಂದರೆ ಕರಗಿ ಹೋಗುವಂಥದ್ದು. ಭಕ್ಷಕ ಅಂದರೆ ಯಾರು ಅದನ್ನು ಕರಗಿಸ್ತಾನೋ, ಯಾರು ಅದನ್ನು ನುಂಗುತ್ತಾನೋ ಅವನು ಭಕ್ಷಕ. ಉದಾಹರಣೆಗೆ ಬೆಂಕಿ ಅನ್ನೋ ಅನ್ನವನ್ನು ನೀರು ಭಕ್ಷಿಸುತ್ತೆ, ನೀರು ಅನ್ನೋ ಅನ್ನವನ್ನು ಗಾಳಿ ಭಕ್ಷಿಸುತ್ತೆ, ಗಾಳಿ ಅನ್ನೋ ಅನ್ನವನ್ನು ಪ್ರಜಾಪತಿ ಭಕ್ಷಿಸ್ತಾನೆ, ಪ್ರಜಾಪತಿ ಅನ್ನುವ ಅನ್ನವನ್ನು ಪರಬ್ರಹ್ಮ ಭಕ್ಷಿಸ್ತಾನೆ.
ವಿಶ್ವದಲ್ಲಿರುವ ಪ್ರತಿಯೊಂದು ಅನ್ನ ಪರಬ್ರಹ್ಮನಿಂದ ಬಂದಿರುತ್ತೆ. ಅದೇ ಪರಬ್ರಹ್ಮ ವಿಶ್ವವನ್ನು ಮತ್ತು ವಿಶ್ವದಲ್ಲಿರುವ ಅನ್ನವನ್ನೆಲ್ಲ ತಿಂದು ತಾನೊಬ್ಬ ಮಾತ್ರ ಉಳಿಯುತ್ತಾನೆ. ಇದರ ಅರ್ಥ ವಿಶ್ವನ ಸೃಷ್ಟಿಸೋನು ಅವನೇ, ವಿಶ್ವನ ತಿಂದಾಕೋದು ಅವನೇ ಅಂತ. ಈ ಉಪದೇಶ ಕೇಳಿದ ಮೇಲೆ ಜಾನಶ್ರುತಿ ಪೌತ್ರಾಯಣನಿಗೆ ಅನ್ನದ ಮಹತ್ವ, ದಾನದ ಮಹತ್ವ,
ಅನ್ನದಾನದ ಹಿಂದಿನ ಬ್ರಹ್ಮಜ್ಞಾನದ ಬಗ್ಗೆ ಗೊತ್ತಾಗತ್ತೆ.
ಅನ್ನಂ ಪರಬ್ರಹ್ಮ ಸ್ವರೂಪಂ. ಇದು ಛಾಂದೋಗ್ಯ ಉಪನಿಷತ್ತಿನಲ್ಲಿ ಬರುವಂತಹ ಕತೆ. ಚತುರ್ಥ ಪ್ರಪಾಠಕ ಪ್ರಥಮ ಖಂಡದಿಂದ ತೃತೀಯ ಖಂಡದವರೆಗೆ. ನಿಮಗೆ ಈ ಥರ ಕಂಟೆಂಟ್ಸ್ ಇಷ್ಟ ಆಗ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಥರ ಬಹಳಷ್ಟು ವಿಡಿಯೋ ಮಾಡಿದ್ದೇನೆ, ಇಂಟ್ರೆಸ್ಟ್ ಇದ್ದರೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಇಂಟ್ರೆಸ್ಟ್ ಇರೋರಿಗೆ ಕೂಡ ಶೇರ್ ಮಾಡಿ. ನಿಮ್ದೇನಾದ್ರು ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Thank you.